ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರು ಪಟ್ಟಣದ ಮಧ್ಯಭಾಗದಲ್ಲಿ ಶ್ರೀ ಗುರು ಬಸವೇಶ್ವರ ಸ್ವಾಮಿ ದೇವಸ್ಥಾನವು ಇರುತ್ತದೆ. ಶ್ರೀ ಗುರು ಬಸವೇಶ್ವರ ಸ್ವಾಮಿ ದೇವಸ್ಥಾನವು ಮೂಲದೇವರು ಶ್ರೀ ವೀರಭದ್ರೇಶ್ವರ ದೇವಾಲಯವು ಸುಮಾರು ಐದನೇ ಶತಮಾನದ ದೇವಾಲಯ. ನಂತರ ಶ್ರೀ ಗುರು ಬಸವೇಶ್ವರ ಶ್ರೀ ಕೊಟ್ಟೂರೇಶ್ವರ ದೇವಾಲಯವು ನಿರ್ಮಾಣ ಸುಮಾರು ಸಾವಿರದ ಐದುನೂರ ಅರವತ್ತರಿಂದ ಸಾವಿರದ ಆರುನೂರನೇ ಶತಮಾನದ ದೇವಾಲಯವಾಗಿರುತ್ತದೆ. ಇಲ್ಲಿಗೆ ಐದುನೂರರಿಂದ ಐದುನೂರ ಐವತ್ತು ವರ್ಷಗಳಾದವು ಮತ್ತು ಹರಪನಹಳ್ಳಿಯ ಸೋಮಶೇಖರ ರಾಜನು ಭಕ್ತಿಯಿಂದ ದೇವಾಲಯವನ್ನು ನಿರ್ಮಿಸಿಕೊಟ್ಟಿರುತ್ತಾನೆ. ಏಕೆಂದರೆ ಮೇದಕೇರಿ ಸೈನ್ಯವು ದಂಡೆತ್ತಿ ಬಂದಾಗ ಅವರಿಗೆ ಅನೇಕ ಜಂಗಮರ ರೂಪ ತಾಳಿ ಶತ್ರುಸೇನವನ್ನು ಹಿಮ್ಮೆಟ್ಟಿಸಿ ಅವರಿಂದ ಸೋಮಶೇಖರ ರಾಜನನ್ನು ರಕ್ಷಿಸಿದ್ದರು. ಮೂಲಮೂರ್ತಿ ವೀರಭದ್ರೇಶ್ವರನ ಮೂರ್ತಿಪುರ ದೇವರು ಪ್ರತಿಷ್ಠಾಸಿದ್ಧ ನಂತರ ಶ್ರೀ ಗುರು ಕೊಟ್ಟೂರೇಶ್ವರರು ಸಿದ್ಧಪುರುಷರು ವಿಭೂತಿಯ ಸುತ್ತವರಿದು ಲೋಹದ ಮೂರ್ತಿಯನ್ನು ತಯಾರಿಸಿ ಪ್ರತಿಷ್ಠೆ ಮಾಡಿ ಇದೇ ಉತ್ಸವ ಮೂರ್ತಿಯಾಗಿರುತ್ತದೆ. ಭಕ್ತರ ಇಚ್ಛಿಸಿದ ಕಾರ್ಯ ನೆರವೇರಲು, ಭಕ್ತರ ಕೋರಿಕೆ ಈಡೇರಲು, ಇಹಲೋಕದ ಸುಖ ಪರಲೋಕದ ಸುಖ ದೊರೆಯಲು, ವೀರಶೈವ ಧರ್ಮದ ಮೂಲ ತತ್ವಗಳಾದ ಅಷ್ಟಾವರಣ ಶಟಸ್ಥಲ ಪಂಚಾಚಾರ ಸಿದ್ಧಾಂತಗಳ ತತ್ವದ ಮಹತ್ವ ತಿಳಿಸಲು ಸಿಂಹಾಸನದ ಮೇಲೆ ವಿರಾಜಮಾನವಾಗಿದೆ. ಮತ್ತು ಮೂಲ ಶ್ರೀ ವೀರಭದ್ರೇಶ್ವರ ನುಡಿಯನ್ನು ಹದಿನಾರನೇ ಶತಮಾನದಲ್ಲಿ ಹರಪನಹಳ್ಳಿಯ ಪಾಳೇಗಾರರಾದ ಸೋಮಶೇಖರ ರಾಜನು ನಿರ್ಮಿಸಿದ್ದಾನೆ ಎಂಬ ಪ್ರತೀತಿಯಿದೆ. ಶ್ರೀಗುರು ಬಸವೇಶ್ವರ ಸ್ವಾಮಿ ದೇವಾಲಯಕ್ಕೆ ಭಕ್ತರು ವಿಶೇಷವಾಗಿ ಸೋಮವಾರ, ಗುರುವಾರ, ಅಮಾವಾಸ್ಯೆ ಹಬ್ಬಗಳು ವಿಶೇಷವಾಗಿ ಭಕ್ತಾದಿಗಳು ಆಗಮಿಸುತ್ತಾರೆ. ಕಾರ್ತಿಕ ಮಾಸದಲ್ಲಿ ಕೊಟ್ಟೂರೇಶ ಲಿಂಗಮಾಲ ಧರಿಸಿ ಕಾರ್ತಿಕ ಮಾಸ ಪರ್ಯಂತರ ಆಚರಿಸಿ ಕಾರ್ತಿಕ ಮಾಸ ಮುಗಿಯುವವರೆಗೆ ಆಚರಿಸಿ ತಮ್ಮ ಇಷ್ಟದ ಬೇಡಿಕೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ಬಹಳ ವಿಶೇಷವಾಗಿ ಮಾಘ ಮಾಸದ ಮೂಲ ನಕ್ಷತ್ರದಲ್ಲಿ ಶ್ರೀಸ್ವಾಮಿಯ ಮಹಾರಥೋತ್ಸವಕ್ಕೆ ದೂರದ ಊರು ಪಟ್ಟಣದಿಂದ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಪಾದಯಾತ್ರೆಯಿಂದ ಬರಿಗಾಲಿನಿಂದ ಬೆತ್ತ ಹಿಡಿದು ಕೊಟ್ಟೂರೇಶ್ವರರ ನಾಮ ಜಪಿಸುತ್ತಾ ಲಕ್ಷ ಲಕ್ಷ ಜನರು ಕೊಟ್ಟೂರಿಗೆ ಆಗಮಿಸುತ್ತಾರೆ. ಈ ದೃಶ್ಯ ನೋಡಲು ಬಹು ವಿಹಂಗಮ ಮತ್ತು ಆಶ್ಚರ್ಯಕರವಾಗಿರುತ್ತದೆ. ಈ ಹಿಂದಿನ ಕಾಲದಲ್ಲಿ ಸಾವಿರಾರು ಜನ ಬಂಡಿ ಎತ್ತಿನ ಗಾಡಿಯನ್ನು ಕಟ್ಟಿಕೊಂಡು ಕುಟುಂಬ ಸಮೇತ ಬಂದು ಎರಡು ಮೂರು ದಿನ ಇದ್ದು ಸಿಹಿಯನ್ನು ಮಾಡಿ ಜಂಗಮರಿಗೆ ಪ್ರಸಾದ ದಕ್ಷಿಣೆಯ ಕೊಟ್ಟು ಗಣಾಂಗಲ ತೃಪ್ತಿ ಮಾಡಿಸುತ್ತಿದ್ದರು. ಶ್ರಾವಣ ಮಾಸದಲ್ಲಿ ರುದ್ರಾಭಿಷೇಕ ಮಾಡಿಸಿ ದಾಸೋಹ ಮಾಡಿಸುತ್ತಾರೆ. ವಿಶೇಷವಾಗಿ ಶ್ರೀ ಸ್ವಾಮಿಗೆ ನಿತ್ಯ ರುದ್ರಾಭಿಷೇಕ ಪೂಜಾ, ಪಂಚಾಮೃತ ಅಭಿಷೇಕ ಪೂಜಾ, ಅಷ್ಟೋತ್ತರ ನಾಮಾವಳಿ ಪೂಜಾ, ಮಹಾಮಂಗಳಾರತಿ ಪೂಜಾ, ಎಲೆ ಪೂಜಾ ಮತ್ತು ದೀಪಾರಾಧನೆ ಪೂಜೆಗಳನ್ನು ಮಾಡುತ್ತಾರೆ. ಮತ್ತು ಶ್ರೀ ಸ್ವಾಮಿಗೆ ಮೂರು ಪೂಜಾ ಸಮಯದಲ್ಲಿ ಜಂಗಮ ಕ್ರಿಯಾ ಮೂರ್ತಿಗಳಿಂದ ಪಾದೋದಕ ಪ್ರಸಾದ ನೀಡುತ್ತಾರೆ. ದೇವಾಲಯದ ಹಳೆಯ ಗ್ರಂಥದ ಪ್ರಕಾರ ಕೊಟ್ಟೂರು ಬಸವೇಶ್ವರ ಚಾರಿತ್ರ ಬಸವಲಿಂಗ ಕವಿ ರಚಿಸಿರುವ ಪುರಾಣವಿದೆ. ಹಾಗೂ ಗಚ್ಚಿನ ಮಠದಲ್ಲಿ ಶ್ರೀ ಕೊಟ್ಟೂರು ಶರರು ಜೀವಂತ ಸಮಾಧಿ ಮಠ ಶಾಸನದ ಲಿಪಿ ಇದೆ. ಮತ್ತು ಶಿವನಿಗೆ ಸಂಬಂಧಿಸಿದ ಚಿತ್ರಗಳು, ವೀರಭದ್ರೇಶ್ವರನ ವಿಶೇಷ ಭಂಗಿಯ ಚಿತ್ರಗಳು, ಬಸವಣ್ಣನ ಮೂರ್ತಿಗಳು ಹಾಗೂ ಕಂಬದಲ್ಲಿ ಚೌಡಮ್ಮದೇವಿ ಮತ್ತು ಗುಡಿಯ ಮೇಲೆ ಜುಂಜಪ್ಪ ದೇವರು ಇರುತ್ತದೆ ಮತ್ತು ಈಗಲೂ ಕಾಣಬಹುದಾಗಿದೆ. ವಿಶೇಷವಾಗಿ ಮಡಿನೀರು ಸುರಿಯುವುದು, ಕಾರ್ತಿಕೋತ್ಸವ ಸಮಯದಲ್ಲಿ ಒಣಕೊಬ್ಬರಿ ಸುಡುವುದು, ಡೀಡು ನಮಸ್ಕಾರ ಹಾಕುವುದು, ಕಾರ್ತಿಕೋದ್ದೀಪ ಹಚ್ಚುವುದು ಹಾಗೂ ಪ್ರಸಾದ ರೂಪದಲ್ಲಿ ಶ್ರೀ ಸ್ವಾಮಿಯ ಆಶೀರ್ವಾದ ಕಾಯಿಗಳು ಮತ್ತು ಪಾದೋದಕ ಸೇವನೆಯೂ ಸಹ ನಡೆಯುತ್ತದೆ ಎಂದು ತಿಳಿದುಬಂದಿದೆ.
ಕೊತ್ತೂರೇಶ್ವರ ಮಹಾರಾಜ್ ಕಿ.